ಇರ್ತಕ್ಕಂಥ ಎಲ್ಲ ನಮ್ಮ ಲಾರಿ ಮಾಲೀಕರು ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳು ಹಾಗೂ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಈಗಾಗಲೇ ನಮ್ಮ Karnataka State Federation of Karnataka Lorry Owners and Agents ಏನಿದೆಯೋ, ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಲಾರಿ ಮಾಲೀಕರಿಗೆ ಏನು ಈಗಾಗಲೇ ಡೀಸೆಲ್ ರೇಟು ಮತ್ತು ಸ್ಟೇಟು ಹೈವೇ ಟೋಲು, ನಂತರ ಬಾರ್ಡರ್ ಚೆಕ್ ಪೋಸ್ಟಸ್ಸು, ಈ ಈ ಥರ ಎಲ್ಲ ದುಬಾರಿ ಮಾಡಿದೆಯೋ, ಇದು ನಮ್ಮ ಲಾರಿ ಮಾಲೀಕರಿಗೆ ತುಂಬ ಸಂಕಷ್ಟದ ವಿಷಯವಾಗಿದೆ. ಇದು ನಮ್ಮ ಲಾರಿ ಮಾಲೀಕರಿಗೆ ತುಂಬಲಾಗದ ನಷ್ಟ ಆಗಿದೆ. ಇದನ್ನು ನಮ್ಮ Doctor G R Shanmugappa sir ಅವರು, ರಾಜ್ಯ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ಆದ ಷಣ್ಮುಗಪ್ಪ ಸರ್ ಅವರು ಈ ನಿನ್ನೆ ರಾತ್ರಿ ಹದಿನಾಲ್ಕನೇ ತಾರೀಕು ಮಿಡ್ ನೈಟಿಂದನೇ ಲಾರಿ ಮುಷ್ಕರವನ್ನು ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಸ್ಟೇಟ್ನ ಎಲ್ಲ ಲಾರಿ ಮಾಲೀಕರ ಸಂಘದವರಿಗೆ, ಎಲ್ಲ ಜಿಲ್ಲಾ ಮತ್ತು ತಾಲೂಕು ಲಾರಿ ಮಾಲೀಕರ ಸಂಘದವರಿಗೆ ಮಾಡಬೇಕು ಅಂತ ಹೇಳಿ ಆಹ್ವಾನ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು ಲಾರಿ ಮಾಲೀಕರ ಕ್ಷೇಮ ಕ್ಷೇಮಾಭಿವೃದ್ಧಿ ಸಂಘದಿಂದ ಮಾಡ್ತಾ ಇದ್ದೀವಿ. ಈ ದಿನದಿಂದ ನಮ್ಮ ರಾಜ್ಯ ಸರ್ಕಾರ ದಯವಿಟ್ಟು ನಮ್ಮ ಮನವಿಗೆ ಮಣಿದು ಡೀಸೆಲ್ ರೇಟ್ ಏನಿದೆ, ಟೋಲ್ ಟ್ಯಾಕ್ಸ್ ಏನಿದೆ, ಮತ್ತು ಬಾರ್ಡರ್ ಚೆಕ್ ಪೋಸ್ಟ್ ಎಲ್ಲ ತೆರವುಗೊಳಿಸ್ಬೇಕು, ಇವೆಲ್ಲ ನಮ್ಮ ಮನವಿಗಳನ್ನು ಆಲಿಸಿ ದಯವಿಟ್ಟು ನಮ್ಮ ಲಾರಿ ಮಾಲೀಕರ ಸಂಕಷ್ಟಕ್ಕೆ ಮಣಿಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.
ಹಾಂ, ಮಾತಾಡ್ತಾರಾ?
ಈ ದಿನ ಸೇರಿರುವ ಎಲ್ಲ ನಮ್ಮ ವೇದಿಕೆ ಮೇಲಿರುವ ಪದಾಧಿಕಾರಿಗಳು ಮತ್ತು ಹಾಗೆ ನಮ್ಮ ಪತ್ರಕರ್ತ ಬಂಧುಗಳಿಗೆ ನಮಸ್ಕರಿಸುತ್ತಾ, ವಿಷಯ ಹೇಳ್ದ ಗೊತ್ತಿರೋ ಹಾಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ನಮ್ಮ ಲಾರಿಕರ ಲಾರಿ ಮಾಲೀಕರ ಮೇಲೆ ಗದ ಪ್ರಹಾರವನ್ನು ಏರ್ತಾನೆ ಬಂದಿರುತ್ತೆ ಹಲವಾರು ವರ್ಷಗಳಿಂದ. ಆದರೆ ಏಕೋ ಏನೋ ಗೊತ್ತಿಲ್ಲ, ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾತೆತ್ತಿದ್ರೆ ನಾವು ಈಸಿಯಾಗಿ ನಮ್ಮನ್ನ ಟಾರ್ಗೆಟ್ ಮಾಡ್ತಾರೆ, ಏನು ಅಂತ ಗೊತ್ತಾಗೋದಿಲ್ಲ. ದೇಶಕ್ಕೆ ಹೇಗೆ ರೈತ ಮೊದಲನೇದಾಗಿ ರೈತ ಬೆನ್ನೆಲುಬು ಅಂತಾರೋ, ಅದರ ಎರಡನೇ ಭಾಗವಾಗಿ ನಮ್ಮ ಸಾರಿಗೇತರ ಇಲಾಖೆ ಇದೆ, ಸಾರಿಗೇತರ ಸಂಸ್ಥೆಗಳು ಇದ್ದಾವೆ. ರೈತ ಹೇಗೆ ದೇಶಕ್ಕೆ ಬೆನ್ನೆಲುಬಾಗಿ ಅವನು ದಿನ ದುಡಿತಾನೋ ಅದರ ಸಮಭಾಗವಾಗಿ ನಮ್ಮ ಸಾರಿಗೇತರ ಇಲಾಖೆಗಳು, ನಮ್ಮ ಲಾರಿ ಮಾಲೀಕರು, ದೇಶದ ಎಲ್ಲಾ ಲಾರಿ ಮಾಲೀಕರು ಸಮೇತ ಸರಿ ಸಮನಾಗಿ ದುಡಿತಾರೆ. ಆರ್ಥಿಕ ವ್ಯವಸ್ಥೆ ನಿಂತಿರೋದೇ ನಮ್ಮ ಲಾರಿ ಮಾಲೀಕರ ವ್ಯವಸ್ಥೆ ವ್ಯವಸ್ಥೆಯಿಂದ ಅಂತ ನಾನು ಹೇಳಕ್ ಬರ್ತೀನಿ. ದಿನದ ಇಪ್ಪತ್ನಾಲ್ಕು ಗಂಟೆ ರೈ ದೇಶದಲ್ಲಿ ಯೋಧರು ಹೇಗೆ ಗಡಿ ಕಾಯ್ತಾರೋ ಹಾಗೆ ದೇಶ ದೇಶದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಸೇವೆ ಏನಾದರೂ ಕೊಡ್ತಾ ಇದ್ರೆ ಅದು ನಮ್ಮ ಲಾರಿ ಮಾಲೀಕರು.
ಪ್ರತಿ ಸಾರಿ ನಾವು ಏನಕ್ಕೆ ನಮ್ಮ ಟಾರ್ಗೆಟ್ ಆಗ್ತಿದೆ ಗೊತ್ತಾಗ್ತಿಲ್ಲ. ಪ್ರತಿ ಸಾರಿ ಟೋಲ್ಸ್ ಹೆಚ್ಚಳ ಹೆಚ್ಚಳ ಮಾಡ್ತಾರೆ, ಹಾಗೆ ಡೀಸೆಲ್ ರೇಟ್ ಹೆಚ್ಚಳ ಮಾಡ್ತಾರೆ, ತೆರಿಗೆಗಳನ್ನ ಹೆಚ್ಚಳ ಮಾಡ್ತಾರೆ, ಬಾರ್ಡರ್ ಚೆಕ್ ಪೋಸ್ಟ್ಗಳನ್ನ ದಿನೇ ತೆಗಿಬೇಕಾಗುತ್ತೆ, ಆದರೂ ಅದನ್ನು ತೆಗೆಯೋದಿಲ್ಲ. ಕೇಂದ್ರ ಸರ್ಕಾರ ಈಗ ಸರಿಸುಮಾರು ಸುಮಾರು ಹನ್ನೆರಡರಿಂದ ಹದಿನಾಲ್ಕು ರಾಜ್ಯಗಳಲ್ಲಿ ನಮ್ಮ ಚೆಕ್ ಪೋಸ್ಟನ್ನು ತೆರವುಗೊಳಿಸಿದೆ. ಇನ್ನೂ ನಮ್ಮ ದೇಶದಲ್ಲಿ ಸುಮಾರು ಹದಿನೆಂಟು ಇಪ್ಪತ್ತು ಚೆಕ್ ಪೋಸ್ಟ್ಗಳು, ಬಾರ್ಡರ್ ಚೆಕ್ ಪೋಸ್ಟ್ಗಳು ಇದ್ದಾವೆ. ಅವನ್ನೆಲ್ಲ ತೆರವುಗೊಳಿಸ್ಬೇಕು. ಈಗೆಲ್ಲ ಆನ್ಲೈನ್ ಸಿಸ್ಟಮ್ ಆಗಿರೋದ್ರಿಂದ ಈ ಚೆಕ್ ಪೋಸ್ಟ್ಗಳು ಏನಕ್ಕೆ ಅನ್ನೋದು ನಮ್ಗೆ ಈಗಲೂ ಅರ್ಥ ಆಗ್ತಿಲ್ಲ. ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಟೋಲನ್ನು ಏರಿಸಿದ್ದಾವೆ, ಆದರೆ ನಾವು ರಾಜ್ಯದಲ್ಲಿ ತೆರಿಗೆಯನ್ನು ಕಟ್ತೀವಿ. ಮೂರು ತಿಂಗಳಿಗೆ ಒಮ್ಮೆ ನಾವು ನಮ್ಮ ಎಲ್ಲ ಕಮರ್ಷಿಯಲ್ ವೆಹಿಕಲ್ ಮೂರು ತಿಂಗಳಿಗೊಮ್ಮೆ ತೆರಿಗೆಯನ್ನು ಕಟ್ತೀವಿ. ಈ ತೆರಿಗೆ ಏನಕ್ಕೆ ತಗೊಂತಿದ್ದಾರೆ ಅನ್ನೋದು ನಮ್ಗೆ ಈಗಲೂ ಅರ್ಥ ಆಗ್ತಿಲ್ಲ. ಟೋಲ್ ತಗೊಂತಾರೆ, ಟೋಲ್ ತಗೊಂಡ್ಮೇಲೆ ರಸ್ತೆ ತೆರಿಗೆ ಏನಕ್ಕೆ ಅನ್ನೋದು ನಮ್ಗೆ ಈಗಲೂ ಅರ್ಥ ಆಗ್ತಿಲ್ಲ. ಅದು ಯಕ್ಷ ಪ್ರಶ್ನೆ ಇದು, ಬಹಳ ತುಂಬಾ ಹೊರೆ ಆಗುತ್ತೆ. ಆದ್ರಿಂದ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ದಯವಿಟ್ಟು ನಮ್ಮ ಲಾರಿ ಮಾಲೀಕರಿಗೆ ಒಂದು ನಾಲ್ಕೈದು ಬೇಡಿಕೆಗಳನ್ನ ಹೋಗ್ಬಿಟ್ಟು ಸ್ಪಂದಿಸ್ಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ.